Cold bones.
Friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಎಷ್ಟು ವರ್ಷ ಇದನ್ನ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಏನು ಮನೆಗಳನ್ನ ಕೊಡ್ತಾರೆ, ಆ ಮನೆಗಳನ್ನ ಹದಿನೈದು ವರ್ಷದವರೆಗೂ ಮಾರೋಂಗಿಲ್ಲ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಾಕಿದ್ದೆ. ಅದು ನಿಜ ಕೂಡ, ಯಾಕೆಂದರೆ ಒಬ್ರದ್ದು ಅಗ್ರಿಮೆಂಟ್ ಆಯಿತು. ಆ ಅಗ್ರಿಮೆಂಟಲ್ಲಿ ಅವ್ರು ಹೇಳಿದ್ರು, ಅದನ್ನು ಕೂಡ ಮೆನ್ಷನ್ ಮಾಡವ್ರೆ ಅಂತ ನನಗೆ ಹೇಳಿದ್ರು. ಏನಪ್ಪ ಅಂದರೆ ಮಾಮೂಲಿ ಅಗ್ರಿಮೆಂಟಲ್ಲಿ ಹಿಂಗೆ ಮಾಮೂಲಿ ಗೌರ್ಮೆಂಟ್ ಕಡೆಯಿಂದ ಈ ಥರ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಈ ಥರ ಮನೆಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಆ ಅಗ್ರಿಮೆಂಟಲ್ಲೇ ಮೆನ್ಷನ್ ಮಾಡಿದಾರಂತೆ ಹದಿನೈದು ವರ್ಷದವರೆಗೂ ಸೇಲ್ ಮಾಡೋಂಗಿಲ್ಲ ಮನೇನ ಅಂತ. ಬಟ್ ಇವಾಗ ಒಬ್ರು ಕಾಮೆಂಟ್ ಮಾಡಿದ್ರು ನನಗೆ, ಅದೇನಪ್ಪ ಅಂದರೆ ರೆಂಟು ಕೊಡ್ಬೋದಾ ಮನೇನ ಅಂತ. ಅಂದರೆ ಈಗ ಏನು ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಮನೆಗಳನ್ನ ಕೊಡ್ತಾ ಇದ್ದಾರೆ, ಅದನ್ನ ರೆಂಟಿಗೆ ಬಿಡ್ಬೋದಾ ನಾವು ಅಂತ ಅಂದ್ಬಿಟ್ಟು ಅವ್ರು ಕಾಮೆಂಟ್ ಮಾಡಿದ್ರು. ಬಟ್ ರೆಂಟಿಗೆ ಬಿಡೋದು ಅನ್ ಬಿಡ್ಬೋದು, ಬಟ್ ಬಿಟ್ಟರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಮುಂದೆ ಗೊತ್ತಿಲ್ಲ. ಬಟ್ ಏನಂತಂದ್ರೆ ಈಗ ನೀವು ಹೊಸದ್ರಲ್ಲಿ ಬಿಡೋದು ಸರಿ ಇಲ್ಲ ಅಂತ ನಾನು ಅನ್ಕೋತೀನಿ. ಏನಕ್ಕೆ ಅಂತಂದ್ರೆ ಆ, ಈಗ ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಕೊಟ್ಟಿರೋದು ಅಲ್ಲಿ ಹೋಗಿ ಇರಕ್ಕೆ, ಅಂದ್ರೆ ಕೊಟ್ಟು ಸುಮಾರು ಒಂದು ವರ್ಷನೋ ಎರಡು ವರ್ಷನೋ ಆದ್ಮೇಲೆ ಬೇಕಾದ್ರೆ ನೀವು ರೆಂಟ್ ಕೊಟ್ರೆ ಅದು ನಡೀತದೆ, ಏನು ತೊಂದರೆ ಇಲ್ಲ. ಬಟ್ ಈಗಲೇ ನೀವು ಶೀಘ್ರದಲ್ಲೇ ಅಂದ್ರೆ ಈಗ ತಗೊಂಡು ಇವಾಗಲೇ ನೀವು ಬಾಡಿಗೆ ಕೊಡಬೇಕು ಅಂತಂದ್ರೆ, ಬಟ್ ನೀವು ಕೇಳ್ತಿರೋದು ಕರೆಕ್ಟ್ ಆಗಿದೆ. ಅಂದ್ರೆ ಕೆಲವ್ರು ಅಂತಂದ್ರು ಈಗ ಕೆಲವ್ರಿಗೆ ಮಕ್ಕಳುಗಳು ಸ್ಕೂಲು ಕಾಲೇಜ್ ಓದ್ತಾ ಇರ್ತಾರೆ, ಅವರು ಸಡನ್ ಆಗಿ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಬರೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಮನೆ ಸ್ಕೂಲು ಕಾಲೇಜ್ ಎಲ್ಲಿ ನಿಯರ್ ಇರ್ತದೋ ಅಲ್ಲಿ ಮನೆ ಮಾಡ್ಕೊಂಡಿರ್ತಾರೆ. ಅವ್ರು ಬೇಗ ಅಲ್ಲಿ ಖಾಲಿ ಮಾಡಿ ಇಲ್ಲಿಗೆ ಬರೋಕ್ಕಾಗಲ್ಲ. ಅಕಸ್ಮಾತ್ ಏನ್ ಬರೀ ಕೆಲಸ ಮಾಡೋರು ಇದ್ರು ಓಕೆ, ಕೆಲಸ ಮಾಡಕ್ಕೆ ಮಾಮೂಲಿ ಗಂಡಸ್ರು ಹೋಗ್ತಾರೆ, ಹೆಣ್ ಹೆಂಡತಿ ಆದವರು ಇಲ್ಲಾಂದ್ರೆ ಹೆಂಗಸರು ಮನೇಲಿ ಯಾರು ಇರ್ತಾರೆ ಅಂಥವ್ರಿಗಾದ್ರೂ ಓಕೆ. ಬಟ್ ಈ ಸ್ಕೂಲು ಕಾಲೇಜು ಹೋಗುವಂತ ಮಕ್ಳೇನಾದ್ರು ಇತ್ತು ಮನೆಯಲ್ಲಿ ಅಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅವ್ರೇನಂತ ಹೇಳೋದು, ಆ ಸ್ಕೂಲು ಕಾಲೇಜ್ಗೆ ಮುಗಿಸ್ಕೊಂಡವರು ಅಂದ್ರೆ ಆ ವರ್ಷ ಕಂಪ್ಲೀಟ್ ಮಾಡ್ಕೊಂಡು ಬೇಕಾದ್ರೆ ನೆಕ್ಸ್ಟ್ ವರ್ಷ ಇದೇ ನಿಯರ್ಗೆ, ನೆಕ್ಸ್ಟ್ ವರ್ಷ ಅಲ್ಲಿ ಏನ್ ಮನೆ ನಿಯರ್ ಬರ್ತದೆ ಆ ಸ್ಕೂಲ್ಗೋ ಕಾಲೇಜ್ಗೋ ಸೇರ್ಸ್ಕೊತಾರೆ. ಬಟ್ ಅಲ್ಲಿವರೆಗೂ ಬಾಡಿಗೆ ಕೊಡ್ಬೋದಲ್ಲ ಅಂತ ಹೇಳ್ತಾ ಇರೋದು ಅದು ಕರೆಕ್ಟ್ ಆಗಿದೆ. ಬಟ್ ಒಂದು ವಿಚಾರ ಏನಪ್ಪ ಇಲ್ಲಿ ತಿಳ್ಕೊಬೇಕು ಅಂತಂದ್ರೆ, ಆ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿರೋ ಮನೆಗಳಾದ್ರಿಂದ ಅವ್ರೇನಾದ್ರು ಇನ್ಫೆಕ್ಷನ್ಗೆ ಏನಾದ್ರು ಬಂದ್ರೆ, ಅಂದ್ರೆ ತಪಾಸಣೆ ಮಾಡಕ್ಕೆ ಏನಾದ್ರು ಬಂತು ಅಂದ್ರೆ ಅಲ್ಲಿ ಮನೆಗಳಲ್ಲಿ ಪೂರ್ತಿ ಎಲ್ಲ ಮನೆಗಳು ರಿಜಿಸ್ಟ್ರೇಷನ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಒಂದ್ ಆರು ತಿಂಗಳು ವರ್ಷನೇ ಆಗ್ಬೋದು ಅನ್ಕೊಳ್ಳಿ ಕಂಪ್ಲೀಟ್ ಆಗೋಷ್ಟ್ರೊಳಗಡೆ. ಅದೇ ಎಲ್ಲಾ ಮನೆಗಳನ್ನು ಅಲ್ಲಿ ಯಾವ್ದು ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತರಲ್ಲಿ ಏನ್ ಕೊಟ್ಟಿದ್ದಾರೆ ಅಲ್ಲಿ ಒಂದು ಐನೂರು ಮನೆ ಬರ್ಬೋದು ಅನ್ಸುತ್ತೆ, ಒಂದ್ ಐನೂರು ಮನೆ ಬರ್ಬೋದು ಅನ್ಸುತ್ತೆ. ಆ ಐನೂರು ಮನೆ ಎಲ್ಲ ಅಗ್ರಿಮೆಂಟು ಲೋನು ಗೀನು ಎಲ್ಲ ಮುಗಿಯೋಷ್ಟ್ರೊಳಗಡೆ ಒಂದ್ ಒಂದು ವರ್ಷ ಆಗ್ಬೋದು ಅಂತ ಇಟ್ಕೊಳ್ಳಿ. ಒಂದ್ ವರ್ಷ ಆಗುವಾಗ ಆ ಒಂದು ವರ್ಷ ಆದ್ ಆಗಿ ಕಂಪ್ಲೀಟ್ ಆದ್ಮೇಲೆ ಅವರು ನಾವು ಅವ್ರೇನಾದ್ರು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನಾದ್ರು ಬಂದ್ರೆ ಮನೆಗಳನ್ನ ಇದ್ ಮಾಡಕ್ಕೆ ಚೆಕ್ ಮಾಡಕ್ಕೆ ಬಂತು ಅಂತಂದ್ರೆ ಅವಾಗ ಏನಾದ್ರು ನೀವು ಅಲ್ಲೇ ಇದ್ರೆ ಉತ್ತಮ. ನೀವಿಲ್ಲ ಅಂತ ಅಂದ್ರೆ ಬೇರೆಯವ್ರಿಗೆ ಏನಾದ್ರು ಬಾಡಿಗೆ ಕೊಟ್ಟಿದ್ರೆ, ಈಗ ಅವ್ರೇನಾದ್ರು ಅವ್ರು ಬಂದಾಗ ರಾಜೀವ್ ಗಾಂಧಿ ವಸತಿ ನಿಗಮ ಬಂದಾಗ ನಿಮ್ಗೆ ಆ ಬಾಡಿಗೆಗೆ ಇದೀವಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ದಿದ್ದೇ ಆಯ್ತು ಅಂತಂದ್ರೆ ಅವರು ಮನೆನ ಹಿಂಪಡೆಯುವಂತ ಸಾಧ್ಯತೆ ಇರ್ತದೆ. ಅಂದ್ರೆ ನಿಮ್ ದುಡ್ಡನ್ನ ನಿಮ್ಗೆ ಆ ಕೊಡ್ಬೋದೇನೋ ವಾಪಸ್ಸು, ಅದ್ ಗೊತ್ತಿಲ್ಲ, ಬಟ್ ದುಡ್ಡನ್ನ ವಾಪಸ್ ಕೊಡ್ಬೋದೇನೋ, ಬಟ್ ಮನೆನ ಹಿಂಪಡ್ಕೊಬಿಟ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಯಾಕೆಂದ್ರೆ ಯಾರಿಗ್ ಮನೆ ಬಂದಿದೆ ಅವ್ರಿಗೆ ತೊಂದರೆ ಆಗುತ್ತೆ. ಅದ್ರಲ್ಲಿ ಒಂದು ಉದಾಹರಣೆ ಹೇಳ್ತೀನಿ, ಯಾವ್ದಪ್ಪ ಅಂದ್ರೆ ಇಲ್ಲೇ ಈಗ ನಾವು ಹಾಲಿ ಆ ನಾನು ಇರೋದೆಲ್ಲಪ್ಪ ಅಂತಂದ್ರೆ ಆಲ್ರೆಡಿ ಸಂಭ್ರಮ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಬರುತ್ತೆ, ಅದ್ರ ನಿಯರ್ ನಾನಿರೋದು. ಅಲ್ಲಿ ಆಲ್ರೆಡಿ ಕೊಳಗೇರಿ ನಿಗಮದ ಕಡೆಯಿಂದ ಮನೆಗಳನ್ನ ಕೊಟ್ಟಿದ್ದಾರೆ ಒಂದ್ ಕಡೆ, ಅಲ್ಲಿ ಅಲ್ಲೇ ನಿಯರು ಆ ಕೊಳಗೇರಿ ನಿಗಮದ ಕಡೆಯಿಂದ ಮನೆಗಳನ್ನ ಹಂಚಿಕೆ ಮಾಡಿದ್ರೆ ಅದು ಹಂಚಿಕೆ ಮಾಡಿ ಇಲ್ಲ ಅಂದ್ರೂ ಏಳೆಂಟು ವರ್ಷ ಆಗೈತೆ, ಏಳೆಂಟು ವರ್ಷ ಮಿನಿಮಮ್ ಆಗೋಗೈತೆ. ಅಲ್ಲೂ ಸ್ವಲ್ಪ ದಿನ ನಾನು ಅಲ್ಲೂ ಇದ್ದೆ, ಅದೇ ಮನೆಗಳಲ್ಲಿ ನಾನು ಇದ್ದೆ. ಬಟ್ ಇವಾಗ ಚೇಂಜ್ ಮಾಡ್ಬಿಟ್ಟಿದ್ದೀನಿ, ಅಲ್ಲಿಲ್ಲ ನಾನು ಇವಾಗ. ಅಲ್ಲೂ ಇದ್ದೆ. ಅಲ್ಲಿ ಏನಾಯ್ತಂದ್ರೆ ಈಗ ಒಂದು ವರ್ಷದ ಹಿಂದೆ ಯಾರೋ ಕಂಪ್ಲೇಂಟ್ ಮಾಡಿದ್ದಾರೆ ಕೊಳಗೇರಿ ನಿಗಮದ ಮಂಡಳಿಗೆ. ಯಾರು ಕಂಪ್ಲೇಂಟ್ ಮಾಡಿದ್ರೋ ಇಲ್ಲ ಅವರೇ ಗೊತ್ತಾಗಿ ಬಂದ್ರೋ ಏನೋ ಗೊತ್ತಿಲ್ಲ. ಅಲ್ಲಿ ಕೊಳಗೇರಿ ನಿಗಮ ಮಂಡಳಿಯಿಂದ ಕೆಲವೊಬ್ರು ಆಫೀಸರ್ಗಳು ಬಂದು ಪೂರ್ತಿ ಚೆಕ್ ಮಾಡಿದ್ದಾರೆ, ಯಾವ್ಯಾವ ಮನೇಲಿ ಜನಗಳಿಲ್ಲ, ಯಾವ್ಯಾವ ಮನೆ ಓಪನ್ ಇಲ್ಲ, ಆ ಮನೆಗೆಲ್ಲ ನೋಟಿಸ್ ನೋಟಿಸ್ಗಳನ್ನ ಅಂಟಿಸ್ಬಿಟ್ಟು ಹೋಗಿದ್ರು. ಏನಂತ ನೋಟಿಸ್ಗಳನ್ನ ಅಂದ್ರೆ, ನೀವೇನಾದ್ರೂ ಈ ಮನೆಗೆ ನಿಮ್ಗೆ ಅಗತ್ಯ ಇಲ್ಲ ಅಂತಂದ್ರೆ ನಾವು ಕೊಳಗೇರಿ ನಿಗಮ ಮಂಡಳಿಯವರು ವಾಪಸ್ಸು ನಿಮ್ಮ ಮನೆನ ವಾಪಸ್ ಪಡ್ಕೋತೀವಿ, ಇಷ್ಟು ದಿನದೊಳಗಡೆ ನೀವು ಇಲ್ಲಿ ಬಂದಿರಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಮನೆಗೂ ನೋಟಿಸ್ ಅಂಟ್ಸು ಅಂಟ್ಸ್ಕೊಂಡ್ಬಿಟ್ಟು ಹೋಗಿ ಅಂಟಿಸ್ಬಿಟ್ಟು ಹೋಗಿದ್ರು. ಖಾಲಿ ಇರೋ ಮನೆಗೂ ಅಂಟಿಸಿದ್ರು, ಇನ್ನೂ ಒಂದು ಇರೋ ಮನೆಗೂ ಅಂಟಿಸಿದ್ರು. ಅಂದ್ರೆ ಒಂದ್ ಸುಮಾರು ಜನ ಬಾಡಿಗೆಗಿದ್ದಾರೆ ಅಲ್ಲಿ ಮನೇಲಿ, ಬೇರೆ ಬೇರೆ ಹಿಂದಿಯವರು, ಬೇರೆ ಬೇರೆ ಕಡೆಯಿಂದ ಕೆಲ್ಸಕ್ಕೆ ಬಂದಿದ್ದಾರಲ್ಲ, ಈ ಪೇಂಟ್ ಕೆಲಸಕ್ಕೆ, ಗಾರೆ ಕೆಲಸಕ್ಕೆ ಹಿಂದಿಯವರು, ಅವ್ರು ಕೆಲ್ ಅವ್ರು ಇದ್ದಾರೆ ಮನೇಲಿ ಬಾಡಿಗೆಗೆ. ಅವ್ರನ್ನ ಕೇಳಿದ್ದಾರೆ, ಅವ್ರಿಗೆ ಮೊದ್ಲೇ ಗೊತ್ತಲ್ಲ ಹಿಂದಿಲಿ ಆ, ಮಾತಾಡಿದ್ದಾರೆ, ನಾನು ರೆಂಟ್ಗಿದ್ದೀವಿ ಅಂತ ಅವ್ರು ಹಿಂದಿಲಿ ಹೇಳ್ಬಿಟ್ಟಿದ್ದಾರೆ. ಸರಿ, ಆ ಮನೆಗೂ ಕೂಡ ಅಂಟಿಸ್ಬಿಟ್ಟು ಹೋಗಿದ್ರು. ಆ ಮನೆಗೂ ಕೂಡ ಆ, ಅವ್ರೇನ್ ಮಾಡಿದ್ರು, ಸ್ಲಿಪ್ಪನ್ನ ಅಂಟಿಸ್ಬಿಟ್ಟು ಹೋಗಿದ್ರು. ಅಂದ್ರೆ ನೋಟಿಸ್ನ ಮನೆ ಡೋರ್ಗೆ, ಈ ಮನೆ ಮಾಲೀಕರು ಇಷ್ಟು ದಿನದೊಳಗಡೆನೆ ಅವರೇ ಇಲ್ಲಿ ಇರಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಮನೆಯನ್ನ ಹಿಂಪಡ್ಕೋತೀವಿ ಅಂತ ಹೇಳ್ಬಿಟ್ಟು ಅವರು ನೋಟಿಸ್ನ ಅಂಟಿಸ್ಬಿಟ್ಟು ಹೋಗಿದ್ರು. ಈಗ ಒಂದು ಆರು ತಿಂಗಳು ವರ್ಷದ ಹಿಂದೆ ಈ ನಡೆದಿರೋದು ಈ ಘಟನೆ. ಅಂಟಿಸ್ಬಿಟ್ಟು ಹೋಗಿದ್ರು. ಆಮೇಲೆ ಅಲ್ಲಿ ಇದ್ದಂಥವ್ರು ಏನು ಮಾಡಿದ್ರು ಏನೋ ಗೊತ್ತಿಲ್ಲ, ಹೋಗಿ ಎಮ್ ಎಲ್ ಎ ಹತ್ರ ಏನೋ ಮಾತಾಡಿದ್ದಾರೆ, ಈ ತರ ಆಗಿದೆ ಹಿಂಗೆ ಅಂದ್ರೆ. ಅವರು ಎಮ್ ಎಲ್ ಎ ಅವರು ಏನೋ ಅಲ್ಲಿಗೆ ಕೊಳಗೇರಿ ನೀವು ನಿಗಮಕ್ಕೆ ಫೋನ್ ಮಾಡಿ ಏನೋ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಸ್ಬಿಟ್ರು. ಇಲ್ಲ ಅಂದ್ರೆ ಮುಂದೆ ಏನಾಗ್ತಿತ್ತು ಅದು ಗೊತ್ತಿಲ್ಲ, ಬಟ್ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಸ್ರು. ಬಟ್ ಇವಾಗ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮನೆಗಳು ಕೊಟ್ಟಿದ್ದಾರೆ. ಇಲ್ಲಿ ಏನ್ ಪರಿಸ್ಥಿತಿ ಆಗುತ್ತೋ ಅಂತ ಗೊತ್ತಿಲ್ಲ. ಸುಮಾರು ಜನ ಬಾಡಿಗೆಗೆ ಬಾಡಿಗೆಗೆ ಕೊಡ್ತೀವಿ ಅಂತ ಅಂದ್ರೆ ಹೇಳ್ತಾನೆ ಇದ್ದಾರೆ. ಆ, ಅದು ನನಗೂ ಸರಿಯಾಗಿ ಗೊತ್ತಿಲ್ಲ, ಅದು ಏನ್ ಯಾವ ರೀತಿ ಅಂದ್ರೆ ನೀವು ಬಾಡಿಗೆಗೆ ಬಿಡ್ಬೋದೋ ಬಿಡಬಾರ್ದು ಅನ್ನೋದು ಆ ಮಾಹಿತಿ ನನಗೆ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ನೀವು ಅವ್ರು ಕೇಳಕ್ಕೂ ಆಗಲ್ಲ. ಅವ್ರ ಹೆಂಗ್ ಕೇಳ್ತಾರೆ ನೀವು, ಸರ್ ನಾವು ಬಾಡಿಗೆಗೆ ಬಿಡ್ತೀವಿ ಅಂತಂದ್ರೆ ಅವ್ರ ಮನೆ ಕೊಡ್ತಾರ? ನೀವು ಯೋಚನೆ ಮಾಡಿ. ಅವ್ರು ಕೊಟ್ಟಿರೋದೇನಪ್ಪಾ ಅಂದ್ರೆ ಬಡವ್ರಿಗೆ ಅನುಕೂಲ ಆಗಲಿ, ಮನೆ ಇಲ್ಲದವ್ರಿಗೆ ಒಂದು ಮನೆ ಸಿಗ್ಲಿ, ಬಾಡಿಗೆ ಕಟ್ಟಿಕ್ಕಿಲ್ಲದಂಗೆ ನಿಮ್ಮ ಸ್ವಂತ ಮನೆ ಆಗಲಿ ಅನ್ನೋ ಉದ್ದೇಶದಿಂದ ಅವ್ರು ಕೊಟ್ಟಿರೋದು. ಆದ್ರೆ ನೀವು ನಿಮ್ದು ಏನ್ ತಪ್ಪಿಲ್ಲ ಬಿಡಿ, ಯಾಕಂದ್ರೆ ನೀವು ಕೇಳ್ತಾ ಇರೋದು ಈಗ ಸದ್ಯಕ್ಕೆ ನೀವು ಬರೋಕ್ಕಾಗಲ್ಲ. ನನ್ನ ಪ್ರಕಾರ ಹೇಳೋದಾದ್ರೆ, ಅಂದ್ರೆ ಒಂದು ಅಂದಾಜು ಮೇಲೆ ನಾನು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಹೇಳೋದಾದ್ರೆ ಸ್ವಲ್ಪ ದಿನ ನೀವು ಬಾಡಿಗೆ ಕೊಡದೇ ಇರೋದೇ ಉತ್ತಮ. ಏನ್ಕಪ್ಪ ಅಂತಂದ್ರೆ ಈಗ ಆರು ತಿಂಗಳು ಒಂದು ವರ್ಷದ ಒಳಗಡೆ ಎಲ್ಲಾ ಮನೆಗಳು ಅಗ್ರಿಮೆಂಟ್ ಮಾಡಿದ್ಮೇಲೆ ಅವ್ರು ಒಂದು ನೋಡೇ ನೋಡ್ತಾರೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಎಲ್ಲ ಮನೆಗಳು ಫಿಲಪ್ ಆದ್ಮೇಲೆ ಅಲ್ಲಿ ಏನ್ ಮನೆಗಳನ್ನ ಕಟ್ಟಿದ್ದಾರೆ, ಆ ಕಂಪ್ನಿ ಏನಿದೆ ಅವರು ಅವ್ರಿಗೆ ಮಾಹಿತಿ ಕೊಡ್ತಾರೆ, ಈ ಇಲ್ಲಿ ಕಟ್ಟಿರೋ ಮನೆಗಳೆಲ್ಲ ಆಲ್ರೆಡಿ ಫಿಲಪ್ ಆಗಿವೆ ಅಂದ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ನಿಮ್ದು ಈಗ ಏನ್ ಹೇಳಿದೆ ನಾನು ಫೋಟೋ ನಿಲ್ಸ್ಬಿಟ್ಟು ಆ ಮನೆ ಓನರ್ ನಿಲ್ಸ್ಬಿಟ್ಟು ಫೋಟೋ ತಗೋತಾರೆ ಅಂತ ಆ ದಾಖಲಾತಿಗಳೆಲ್ಲ ಅವ್ರು ರಾಜೀವ್ ಗಾಂಧಿ ನಿಗಮಕ್ಕೆ ಕೊಡ್ತಾರೆ. ರಾಜೀವ್ ಗಾಂಧಿ ನಿಗಮಕ್ಕೆ ಕೊಟ್ಟ ತಕ್ಷಣ ಅವ್ರು ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾರೆ. ಅಂದ್ರೆ ಇವ್ರು ಕೊಟ್ಟಿದಾರೋ ಇಲ್ಲೋ ಅಂತ ಅಂದ್ಬಿಟ್ಟು ಬಂದು ಅವ್ರು ಮನೇಲಿ ಇದಾರೋ ಇಲ್ಲೋ ಜನಗಳು ಅಂದ್ಬಿಟ್ಟು ಬಂದು ನೋಡೇ ನೋಡ್ತಾರೆ. ನೀವು ಅಲ್ಲಿವರೆಗ ಒಂದು ಆರು ತಿಂಗಳು ವರ್ಷನಾದ್ರೂ ದಯವಿಟ್ಟು ಮನೆನ ಬಾಡಿಗೆ ಕೊಡದೆ ಇರೋದೇ ಉತ್ತಮ ನನ್ನ ಅಭಿಪ್ರಾಯ. ನೀವು ಕೊಟ್ಕೋತೀನಿ ಅಂದ್ರೆ ಕೊಟ್ಕೊಳ್ಳೋದು ನಿಮ್ಮ ಇಷ್ಟ, ಯಾಕಂದ್ರೆ ನಿಮ್ಮನೆ ಅದು, ನೀವು ದುಡ್ಡು ಕಟ್ಟಿದ್ದೀರಾ. ಆಮೇಲೆ ಲೋನ್ ಹಾಕ್ಸ್ಕೊಂಡ್ರೆ ನೀವು ದುಡ್ಡು ಕಟ್ತಾ ಇದ್ರೆ ನೀವು ಕಟ್ಬೇಕಪ್ಪ. ಕೆಲವೊಬ್ರು ಲೋನ್ ಹಾಕ್ಸ್ಕೊಂಡಿದ್ದಾರೆ, ನಿಮ್ಗೆ ದುಡ್ಡು ಬೇಕು, ಮನೆನೂ ಅಲ್ಲಿ ಬೀಗ ಹಾಕಿ ಇಲ್ಲಿ ಬಂದು ಬೇರೆ ಮನೇಲಿ ನೀವು ಬಾಡಿಗೆನೂ ಕಟ್ಟಿ ಅದಕ್ಕೂ ಲೋನ್ ಕಟ್ಟಿ ಇ ಎಮ್ ಐ ಕಟ್ಟಿ ಅವೆಲ್ಲ ಆಗಲ್ಲ. ಅದು ಒಂಥರ ಕರೆಕ್ಟಾಗಿ ನೀವು ಕೇಳ್ತಾ ಇರೋದು. ಬಟ್ ಅದ್ರ ಬಗ್ಗೆ ನನಗೆ ಏನು ಮಾಹಿತಿ ಇಲ್ಲ. ಬಾಡಿಗೆ ಕೊಡೋದು ನನ್ನ ಅಭಿಪ್ರಾಯದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಅಭಿಪ್ರಾಯ ಏನಿದೆ ಅದ್ರ ಮೇಲೆ ನೀವು ಡಿಸಿಷನ್ ತಗೋಬಹುದು. ಬಟ್ ನನ್ನ ಅಭಿಪ್ರಾಯದ ಪ್ರಕಾರ ಒಂದು ಆರು ತಿಂಗಳು ವರ್ಷ ಮನೆ ಬಾಡಿಗೆನ ಕೊಡದೇ ಇದ್ರೇನೆ ಒಳ್ಳೇದು. ಯಾಕೆಂದ್ರೆ ನೀವೇ ಹೋಗಿ ಬಂದು ಮಾಡ್ಕೊಂಡು ಅಲ್ಲೇ ಸಿಂಪಲ್ ಆಗಿ ನಿಮ್ಮ ಮನೆನ ನೀವು ನೋಡ್ಕೊಂಡು, ಅಂದ್ರೆ ಅಲ್ಲಿಗೆ ಶಿಫ್ಟ್ ಆಗೋವರೆಗೂ ನೀವೇನಾದ್ರು ಅಲ್ಲಿ ಒಂದು ಆರು ತಿಂಗಳು ವರ್ಷ ಬಿಟ್ಟು ನಾವು ಅಲ್ಲಿಗೆ ಶಿಫ್ಟ್ ಆಯ್ತೀವಿ ಅಂತಂದ್ರೆ ಅವಾಗ ಅವಾಗ ಹೋಗಿ ಬಂದು ನೋಡ್ಕೊಂಡು ಇದ್ರೆ ಒಳ್ಳೇದು. ಯಾಕೆ ಅಂತಂದ್ರೆ ನೀವು ಬಾಡಿಗೆಗೆ ಬಿಟ್ಮೇಲೆ ಅವ್ರು ಯಾವ ತರ ಇರ್ತಾರೋ ಇಲ್ಲ ಅಲ್ಲಿ ಬಾಡಿಗೆಗೆ ಬಿಟ್ಮೇಲೆ ನಿಮ್ಗೆ ಗೊತ್ತಲ್ಲ ಅಲ್ಲಿ ಜಗಳಗಳು ಏನಾಗ್ತಾವೋ ಏನ್ ಕತೆನೋ, ಅಲ್ಲಿ ಯಾರಿಗೆ ಏನಾಗುತ್ತೋ. ಅದು ಸೇಫ್ಟಿ ಇದೆ, ಸೆಕ್ಯೂರಿಟಿ ಇದೆ, ಸುತ್ತ ಕಾಂಪೌಂಡ್ ಹಾಕಿದ್ದಾರೆ, ಸೆಕ್ಯೂರಿಟಿ ಇದ್ದಾನೆ, ಎಲ್ಲ ಇದೆ, ಓಕೆ. ಬಟ್ ಒಳಗಡೆನೆ ಇದ್ದವ್ರಿಗೇನೆ ಜಗಳ ಆಗದ್ಬಿಟ್ಟು ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ಇಟ್ಕೊಳ್ಳಿ, ಜಗಳ ಆಗಿ ಪ್ರಾಬ್ಲಮ್ ಏನಾದ್ರು ಆಯ್ತು ಅಂದ್ರೆ, ಅದೇನಾದ್ರು ಕಂಪ್ಲೇಂಟ್ ಆಯ್ತು ಅಂದ್ರೆ ಅವಾಗ ನಿಮ್ಮ ಕುತ್ತಿಗೆನೆ ಬರ್ತದೆ ಅದು. ಏನಕ್ಕೆ ಹೇಳಿ, ಈಗ ನೀವೇ ಬಾಡಿಗೆ ಕೊಟ್ಟಿರ್ತೀರಾ, ಆ ಬೇರೆ ಮನೆ ಸ್ವಂತ ಮನೆಯವ್ರ ಜೊತೆ ಇವ್ರು ಏನಾದ್ರು ಬಾಡಿಗೆಗೆ ಬಂದಿರೋರು ಏನಾದ್ರು ಜಗಳ ಆಗ್ತು ಅಂತಂದ್ರೆ ಸ್ವಂತ ಮನೆಯವ್ರು ಸುಮ್ಮನೆ ಇರಲ್ಲ. ಅವಾಗ ಏನ್ ಮಾಡ್ತಾರೆ, ಅದೇನಾದ್ರು ಹೊಡೆದಾಟ ಬಡ್ದಾಟ ಆಗಿ ಅದೇನಾದ್ರು ಪೊಲೀಸ್ ಕೇಸ್ಗಳೇನಾದ್ರು ಆಯ್ತು ಅಂತಂದ್ರೆ ಅವಾಗ ಒಂದ್ ಮನೆ ಓನರ್ ಯಾರು, ನೀವ್ ಯಾಕೆ ಇಲ್ಲಿ ಬಾಡಿಗೆ ಕೊಟ್ರಿ, ನಿಮ್ಗೆ ಕೊಟ್ಟಿರೋದು ಗೌರ್ಮೆಂಟ್, ನೀವ್ ಇರಕ್ಕೆ ಅಂತ ಅಂದ್ಬಿಟ್ಟು ನಿಮ್ ಮೇಲೇನೆ ಅದು ತೊಂದರೆ ಬಂದು ನಿಂತ್ಕೊಳ್ಳುತ್ತೆ. ಹಾಗಾಗಿ ವಿಚಾರ ಹೇಳ್ತಾ ಇದ್ದೀನಿ, ನಿಮ್ಗೇನಿಲ್ಲ ಜನ ಪಾಪ ಒಳ್ಳೆಯವ್ರು ಹಂಗೆ ಹಿಂಗೆ ನೀವೇನೋ ಕೊಡ್ತೀನಿ ಅಂದ್ರೆ ಕೊಡಿ, ತೊಂದರೆ ಇಲ್ಲ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಅಷ್ಟು ಬಿಟ್ರೆ ಏನಿಲ್ಲ. ಬಾಡಿಗೆ ಕೊಡ್ಬೋದೋ ಕೊಡಬಾರ್ದೋ ಅನ್ನೋದು ನಿಮ್ಮ ವಿವೇಕನ ವಿವೇಚನೆಗೆ ಬಿಟ್ಟಿದ್ದು, ಅದಂತೂ ನಿಜ. ಅಂದ್ರೆ ನಿಮ್ಮ ಬುದ್ಧಿವಂತಿಕೆಗೆ ಬಿಟ್ಟಿದ್ದು. ನೀವು ಬಾಡಿಗೆ ಕೊಡ್ತಿರೋ ಲೀಸ್ಗೆ ಕೊಡ್ತಿರೋ ಅದು ನಿಮ್ಮ ವಿವೇಚನೆ ಮೇಲೆ ಆ, ನಿಂತಿರೋದು ಅಂತ ಹೇಳ್ಬೋದು. ಬೇರೆಯವ್ರ ಇದ್ರ ಮೇಲೆ, ಯಾಕಂದ್ರೆ ನೀವು ರಾಜೀವ್ ಗಾಂಧಿ ನಿಗಮದಲ್ಲೂ ಈ ತರ ಬಾಡಿಗೆ ಬಿಡ್ತೀವಿ ಅಂತ ನೀವು ಕೇಳಕ್ ಆಗಲ್ಲ. ಬಟ್ ಇಲ್ಲೂ ಕೂಡ ನೀವು ಸುಮ್ಮನೆ ಇರೋಕ್ಕೂ ಆಗಲ್ಲ, ಯಾಕೆಂದ್ರೆ ಖಾಲಿ ಮನೆ ಬಿಟ್ಕೊಂಡು ಇರೋಕ್ಕೂ ಆಗಲ್ಲ. ನೋಡಿ, ಯೋಚನೆ ಮಾಡಿ, ನಿಮಗೆ ಏನು ಅನ್ಸುತ್ತೆ. ನೀವು ಬಾಡಿಗೆ ಬಿಟ್ರೇನೆ ಸರಿ ಅನ್ನೋದಾದ್ರೆ, ಒಳ್ಳೆ ಜನ ಏನಾದರೂ ಇತ್ತು ಅಂದ್ರೆ, ಇಲ್ಲಾಂದ್ರೆ ಕೊಡಿ. ಒಳ್ಳೆ ಜನ ಫ್ಯಾಮಿಲಿ, ನನ್ನ ಪ್ರಕಾರ ಫ್ಯಾಮಿಲಿ ಕೊಟ್ರೆ ಉತ್ತಮ. ಯಾಕೆಂದ್ರೆ ಫ್ಯಾಮಿಲಿಯವರಾದ್ರೆ ಈ ಜಗಳ ಗಿಗಳ ಕಲೆ ಗಿಲೆಗೆ ಹೋಗಲ್ಲ ಜಾಸ್ತಿ. ಬಟ್ ಬ್ಯಾಚುಲರ್ಗಳು ಕೊಡ್ತಾರೆ ನೋಡಿ, ಈ ಕಾಲೇಜಲ್ಲಿ ಓದೋಕೆ ಅಂದ್ಬಿಟ್ಟು ಬ್ಯಾಚುಲರ್ಗಳು ಬಂದಿರ್ತಾರೆ ಬೇರೆ ಬೇರೆ ಕಡೆಯಿಂದ, ಅಂದ್ರೆ ತಮಿಳ್ನಾಡಿಂದನೋ ಕೇರಳದಿಂದನೋ ಬಂದಿರ್ತಾರೆ ನೋಡಿ, ಅಂಥವ್ರಿಗೆ ಯಾಕೋ ಅಥವಾ ಕರ್ನಾಟಕದವ್ರೇನೋ ಅವ್ರಿಗೂ ನೀವು ಬ್ಯಾಚುಲರ್ಗಳು ಕೊಟ್ರೆ ಅವರು ಬ್ಯಾಚುಲರ್ಗಳು ಇದು ಮಾಡಲ್ಲ. ಯಾಕಂದ್ರೆ ವಯಸ್ಸಿನ ಹುಡುಗರು ಬಿಡಲ್ಲ, ಅವರು ಜಗಳ ಬಂದ್ರು. ದಯವಿಟ್ಟು ನಾನು ಹೇಳೋದು, ನೀವು ಬಾಡಿಗೆ ಕೊಡೋದಿತ್ತು ಅಂದ್ರೆ ಅಕಸ್ಮಾತ್ ಇಲ್ಲ ನಾನು ಕೊಟ್ಟೆ ಕೊಡ್ತೀನಿ ಸರ್, ಇಲ್ಲ ಅಂದ್ರೆ ನನಗೆ ಇ ಎಮ್ I ಕಟ್ಟಕ್ಕಾಗಲ್ಲ ಅಂತ ಅಂತ ಏನಾದ್ರೂ ನಿಮ್ಗೆ ಆ ಅನ್ಸಿದ್ರೆ, ನಾನು ಕಟ್ಟಕ್ಕಾಗಲ್ಲ, ಇ ಎಮ್ I ಕಟ್ಟಲೇಬೇಕು, ಯಾಕಂದ್ರೆ ಆ ಬಾಡಿಗೆ ಬರುತ್ತಲ್ಲ, ನಾನು ಇ ಎಮ್ I adjust ಮಾಡ್ತೀನಿ ಅಂತಾದ್ರೆ ನೀವೇನೋ ತೊಂದರೆ ಇಲ್ಲ.
ಹೇಳಕ್ಕಾಗಲ್ಲ. ಅದೇ.
ಒಟ್ಟಿನಲ್ಲಿ ಫ್ಯಾಮಿಲಿ ಕೊಡಿ, ಒಳ್ಳೆ ಫ್ಯಾಮಿಲಿ ಅಡ್ಜಸ್ಟ್ ಮಾಡ್ಕೊಂಡು ಇರುವಂತ ಫ್ಯಾಮಿಲಿ ಅವ್ರು ಏನಾದ್ರು ಇದ್ರೆ ಅಂಥವ್ರು ಕೊಡಿಬೇಕಾದ್ರೆ ಆ, ನಡೀತದೆ. ಅಪ್ಪಿ ತಪ್ಪಿಯೂ ನೀವು ಬ್ಯಾಚುಲರ್ ಕೊಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಕೆಲವರು ಅಂತಾರೆ ಬ್ಯಾಚುಲರ್ ಕೊಟ್ಟರೆ ಸ್ವಲ್ಪ ಬಾಡಿಗೆ ಬರುತ್ತೆ ಜಾಸ್ತಿ ಅಂತ. ಬಟ್ ಬಾಡಿಗೆ ಜಾಸ್ತಿ ಬರ್ಬೋದು, ಬಟ್ ಬಾಡಿಗೆ ಜಾಸ್ತಿ ಬಂದ್ರೂ ನಿಮ್ಮ ಸೇಫ್ಟಿ ನೀವು ನೋಡ್ಕೋಬೇಕು. ಯಾಕಂದ್ರೆ ಅಲ್ಲಿ ಒಳಗಡೆ ಹುಡುಗರುಗಳು ಹೋಗಿ ಏನಾದ್ರು ಜಗಳ ಆಗಿ ಗಲಾಟೆ ಆಗಿ ಕಂಪ್ಲೇಂಟ್ ಏನಾದ್ರು ಆಯ್ತು ಅಂದ್ರೆ ಪೂರ್ತಿ ಜವಾಬ್ದಾರಿ ಮನೆ ಓನರ್ ಯಾರು ಇರ್ತಾರೆ ಅವ್ರ ಮೇಲೆ ಬಂದೇ ಬರುತ್ತೆ. ಹಾಗಾಗಿ ಇದೊಂದು ವಿಚಾರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋದಲ್ಲಿ ಬಾಡಿಗೆ ಕೊಡೋದು ಬಿಡೋದು ಓನರ್ ಅಂದ್ರೆ ನಿಮಗ್ ಬಿಟ್ಟು ಅಂತ ವಿಚಾರ. ಯಾರು ಮನೆ ಓನರ್ಗಳಿದ್ದೀರಾ ನಿಮ್ಮ ಮೇಲೆ ಇದು ಡಿಪೆಂಡ್ ಆಗಿರೋದು. ನೀವು ಕೊಟ್ಟರು ಕೊಡ್ಬೋದು, ಕೊಡ್ದನೂ ಇರ್ಬೋದು. ಕೊಡ್ಲೇಬೇಕು ಅಂದ್ರೆ ನನ್ನ ಸಜೆಷನ್ ಏನಪ್ಪಾ ಅಂದ್ರೆ, ಕೊಡ್ಲೇಬೇಕು ಅಂದ್ರೆ ಯಾವ್ದಾದ್ರು ಒಂದು ಒಳ್ಳೆ ಫ್ಯಾಮಿಲಿ ಕೊಡಿ. ಫ್ಯಾಮಿಲಿ ಬಿಟ್ಟು ಇವ್ರಿಗೆ ಏನು ಬ್ಯಾಚುಲರ್ಗಳಿಗೆ ಕೊಡಬೇಡಿ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಬ್ಯಾಚುಲರ್ ಕೊಟ್ರೆ ಮನೆನೂ ಚೆನ್ನಾಗಿ ಇಟ್ಕೊಳ್ಳಲ್ಲ. ನಿಮ್ಗೆ ಗೊತ್ತಲ್ವಾ ಬ್ಯಾಚುಲರ್ಗಳ ಸ್ಥಿತಿ ಯಾವ ಥರ ಇರುತ್ತೆ ಅಂತ. ಅವ್ರ ಮನೆನೂ ಸರಿಯಾಗಿ ಕ್ಲೀನ್ ಮಾಡಲ್ಲ, ಗುಡ್ಸಲ್ಲ, ಒರ್ಸಲ್ಲ, ನೀಟಾಗಿ ಇಟ್ಕೊಳ್ಳಲ್ಲ ಬ್ಯಾಚುಲರು. ಜೊತೆಗೆ ಈ ಥರ ಜಗಳಗಳಾದ್ರೂ ತುಂಬಾ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದೇ ನೀವು ಫ್ಯಾಮಿಲಿ ಕೊಡ್ತು ಅಂದ್ರೆ ಮನೆನೂ ತುಂಬಾ ಚೆನ್ನಾಗಿ ಇಟ್ಕೋತಾರೆ, ಆಮೇಲೆ ಜಗಳಗಳು ಆಗಲ್ಲ ಜಾಸ್ತಿ. ಅಂದ್ರೆ ಅವರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಫ್ಯಾಮಿಲಿಗಳವರಾದ್ರೆ. ಇಷ್ಟು ನಾನು ಹೇಳ್ತಾ ಇರೋದು, ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದ ವಿಚಾರ. ಹಾಗೆ ಇನ್ನೇನಾದ್ರು ಮಾಹಿತಿ ಬಂತು ಅಂದ್ರೆ ಹಾಗೆ ವಿಡಿಯೋ ಮಾಡಾಕ್ತೀನಿ ಅಂತ ಹೇಳ್ತಾ ನನ್ನ Malavalli Manja ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡ್ತಾರೆ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks.